ಪದೇ ಪದೇ ದರ್ಶನ ಮೈ ಮೇಲೆ ಎಳೆದುಕೊಳ್ತಿದ್ದಾರೆ. ಈಗ ಕೊಲೆ ಆರೋಪ ಅವ್ರ ಮೇಲೆ ಇದೆ ಸರ್. ರೇಣುಕಾಸ್ವಾಮಿ ಅವರ ಕಟ್ಟ ಅಭಿಮಾನಿಯನ್ನೇ ಅವರು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ದರ್ಶನ್ ಪ್ರಕರಣದ ಬಗ್ಗೆ, ಕೊಲೆ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್? ಕೊಲೆ ಆರೋಪ.
ನೋಡಿ, ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಸಿನಿಮಾ ಆ್ಯಕ್ಟ್ರ್ ಇರ್ಬೋದು, ಅಥವಾ ಉದ್ಯಮಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಕಾನೂನು ಒಂದೇ. ಅವನೊಬ್ಬ ಪಾಪ ಅಮಾಯಕ. ಅದನ್ನು ನೋಡಿದ್ರೆ ನಮಗೂ ಭಾಳ ನೋವಾಗುತ್ತೆ. ಅವರ ಹೆಂಡ್ತಿನೂ ಕೂಡ 5 ತಿಂಗಳ ಗರ್ಭಿಣಿ ಅಂತ ಕೇಳಿ ಇನ್ನೂ ಅಷ್ಟು ಭಾಳ ನೋವಾಯಿತು. ಬುದ್ಧಿ ಹೇಳಿ ಕಳಿಸ್ಬೋದಾಯಿತು, ಅಥವಾ ಸಂಬಂಧಪಟ್ಟಂಥ ಕ್ರೈಮ್ ಬ್ಯಾಚ್ಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರೇ ಬುದ್ಧಿ ಕಲಿಸ್ತಾ ಇದ್ರು, ಇನ್ನೆಂದು ಆ ಥರ ಮಾಡ್ದಂಗೆ ಅವ್ರಿಗೆ ಬುದ್ಧಿಯನ್ನು ಕಲಿಸ್ತಾ ಇದ್ರು. ಅದನ್ನು ಬಿಟ್ಟು ಕಾನೂನನ್ನು ಕೈಗೆ ತೆಗೆದುಕೊಂಡು ಸುಮಾರು 13-14 ಜನ ಹೊಡೆದಿರೋ ಅಂಥದ್ದು ಭಾಳ ಖಂಡನೀಯವಾದಂಥ ಒಂದು ವಿಚಾರ. ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ, ಹಲವಾರು ಜನನ ಬಂಧಿಸಿದ್ದಾರೆ, ಕ್ರಮ ತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಮತ್ತು ಮಾಧ್ಯಮಕ್ಕೂ ಕೂಡ ಅಲ್ಲಿ ಚಿತ್ರೀಕರಣ ಮಾಡುವಂಥದ್ದಕ್ಕೆ, ಅಲ್ಲಿ ಬರೋವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಎನ್ಕ್ವೈರಿ, ಇದೆಲ್ಲ ಕೂಡ ಮಾಧ್ಯಮಕ್ಕೂ ಗೊತ್ತಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಈ ಘಟನೆಯನ್ನು ನಾನು ಪೊಲೀಸರು ಸರಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಅಲ್ಲಿ 144 ಸೆಕ್ಷನ್ ಹಾಕಿದ್ದಾರೆ.
ಸರ್, 144 ಸೆಕ್ಷನ್ ಹಾಕಿರೋದು ಠಾಣೆಯ ಸುತ್ತಮುತ್ತ, ಮತ್ತೆ ಉಳಿದಂತ ಕಂಪ್ಲೇಂಟ್ ಕೊಡೋದಕ್ಕೆ ಯಾರು ಹೋಗ್ತಿದ್ದಾರೆ ಅವ್ರಿಗೆ ಯಾರು ಕೂಡ ಅವಕಾಶ ಇಲ್ಲ ಅನ್ನುವಂಥ ವಿಚಾರ. ವರದಿಗೆ ಹೋದಂತ ಮಾಧ್ಯಮಗಳನ್ನ ACP ತಳ್ಳಾಡಿರುವಂತದ್ದು, ಇಡೀ ಪೊಲೀಸ್ ಠಾಣೆಗೆ ಶಾಮಿಯಾನವನ್ನ ಹಾಕಿದ್ದಾರೆ. ಪೊಲೀಸ್ ಠಾಣೆಯ ಬಾಗಿಲನ್ನ ಮುಚ್ಚಿ ಗೇಟ್ಗೆ ಕೂಡ ಶಾಮಿಯಾನ ಹಾಕಿರುವಂತದ್ದು, ಒಳಗೆ ಏನ್ ನಡೀತಿದೆ ಅನ್ನುವಂಥದ್ದು ಹೊರ ಜಗತ್ತಿಗೆ ಕಾಣದೇ ಇರುವಂತ ರೀತಿಯ ಒಂದು ವಾತಾವರಣನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಸೃಷ್ಟಿ ಮಾಡಿದ್ದಾರೆ.
ಒಳಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗಬಾರ್ದು ಅನ್ನೋಂಥದ್ದು ಅವ್ರ ಉದ್ದೇಶ.
ನನಗನ್ಸ್ತೈತೆ ಅವ್ರಿಗೆ ಭಯ ಬಂದ್ಬಿಟ್ಟಿರ್ಬೇಕು. ಯಾಕಂದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿರೋದು ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಕ್ರೈಮ್ ರೇಟು 40% ಜಾಸ್ತಿ ಆಗಿರೋದು ಗೊತ್ತಿದೆ. ಮೊನ್ನೆ ಕೂಡ ದಾವಣಗೆರೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರ ಕಾರ್ನೆಲ್ಲ ಹೊಡೆದಾಕಿದ್ದಾರೆ. ಇದೇ RR ನಗರದಲ್ಲಿ ಮೂವರು ಮುಸ್ಲಿಂ ಮಹಿಳೆಯರು ಹೋಗಿ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್, ಲೇಡಿ ಸಬ್ ಇನ್ಸ್ಪೆಕ್ಟ್ರೆ ಕಪಾಳ ಮೋಕ್ಷನೂ ಕೂಡ ಮಾಡಿದ್ದಾರೆ. ಅದಕ್ಕೋಸ್ಕರ ನನಗನ್ಸ್ತೈತೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದ ಸರ್ಕಾರದ ಕೈಯಲ್ಲಿ ಇಲ್ಲ ಅನಿಸುತ್ತೆ. ಅದಕ್ಕೆ ಭಯಭೀತರಾಗಿ ಇಡೀ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿ ಯಾರನ್ನೂ ಒಳಗಡೆ ಬಿಡದೆ, ಕಂಪ್ಲೇಂಟ್ ಕೊಡೋಕೆ ಬರೋರ್ನೂ ಬಿಡದೆ, ಮಾಧ್ಯಮನೂ ಬಿಡದೆ ಮಾಡ್ತಾ ಇರೋದು. ಎಲ್ಲಿದ್ದೀರಿ? ಏನಿದು? ನಾವು ಕಾಶ್ಮೀರದಲ್ಲಿದ್ದೀರಾ? ನಾವು ಕಾಶ್ಮೀರದಲ್ಲಿದ್ದೀರಾ? ಏನೋ ಟೆರರಿಸ್ಟ್ ದಾಳಿಗಳು ನಡೆಯುತ್ತೆ ಅಲ್ಲಿ, ಪಾಕಿಸ್ತಾನದ ಬಾರ್ಡ್ರ್ ಲೈನ್ ಇದೆಯಲ್ಲ ಅಲ್ಲಿದ್ದೀರಾ? ನಾವು ಕರ್ನಾಟಕದಲ್ಲಿದ್ದೀರಾ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಇದಕ್ಕಿಂತ ಸ್ಪಷ್ಟ ನಿದರ್ಶನ ಬೇರೆ ಏನೂ ಇಲ್ಲ. ಇದಕ್ಕೆ ಏನಾಗೋಗ್ತೈತೆ? ಪೊಲೀಸರಿಗೆ ಆ ಥರದ ಶಕ್ತಿ ಇಲ್ವಾ? ಒಂದು ರಿಸರ್ವ್ ವ್ಯಾನ್ ಅಲ್ಲ ಅಂದ್ರೆ 10 ರಿಸರ್ವ್ ವ್ಯಾನ್ ತರ್ಸ್ಕೊಂಡು ನಿಲ್ಸ್ಕೊಂಡ್ಲಿ. ಈಗೇನು ಬೇರೆ ಏನು ಗಲಾಟೆನೂ ಇಲ್ಲಲ್ಲ ಎಲ್ಲೂ, ನಿಲ್ಸ್ಕೊಂಡ್ಲಿ ತಂದು ಬೇಕಾದರೆ. ಆದರೆ ಇದನ್ನು ಚಿತ್ರೀಕರಣ ಮಾಡಬಾರ್ದು, ಈ ಥರ ಏನೋ ಏನಿದೆ ಇದರಲ್ಲಿ? ಅದರಿಂದ ಮಾಧ್ಯಮನ ಹೊರಗಿಟ್ಟಿರುವಂಥದ್ದು, ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಒಳ್ಳೆಯ ನಡವಳಿಕೆ ಅಲ್ಲ, ಇದನ್ನು ಖಂಡಿಸ್ತೇನೆ.
ದರ್ಶನ್ ಅವರ ವಿಚಾರದಲ್ಲಿ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ ಸರ್. ಸಿನಿಮಾದಿಂದ ಬ್ಯಾನ್ ಮಾಡಬೇಕು ಅವ್ರನ್ನ, ಸಾಕಷ್ಟು ಕೆಟ್ಟ ಹೆಸರು ಬರ್ತಾ ಇದೆ ಕರ್ನಾಟಕಕ್ಕೆ, ಸ್ಯಾಂಡಲ್ವುಡ್ಗೆ ಅಂತೆಲ್ಲ ಒಂದು ಅಭಿಪ್ರಾಯಗಳು ಬರ್ತಾ ಇದಾವೆ ಸರ್. ಬಿಜೆಪಿ ಏನ್ ಆಗ್ರಹ ಮಾಡುತ್ತೆ ಸರ್?
ಇಲ್ಲ, ಇಡೀ ದೇಶದಲ್ಲಿ ಸುದ್ದಿಯಾಗಿದೆ. ನಾನು ನಿನ್ನೆ ನೋಡಿದೆ, ಇಡೀ ದೇಶದಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಚಾನಲ್ಲು, ಹಿಂದಿ ಚಾನಲಲ್ಲೂ ಕೂಡ ಈ ಸುದ್ದಿ ಹೋಗ್ತಾ ಇರೋದು ಕೂಡ ಒಂದು ಆಘಾತಕಾರಿ. ಇದರಿಂದ ಆ ಫಿಲಮ್ ಚೇಂಬರ್ ಅಲ್ಲಿನ ಚುನಾಯಿತ ಅಧ್ಯಕ್ಷರು ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದು, ನನ್ನೇನು ಕೂಡ ನಾನು ಪ್ರತಿಭಟನೆ ಮಾಡ್ತಾ ಇರೋದನ್ನು ನೋಡಿದೆ ಫಿಲಮ್ ಚೇಂಬರ್ ಮುಂದೆ. ಅವ್ರ ಕ್ರಮ ತೆಗೆದುಕೊಳ್ಬೇಕು ಇದ್ರ ಬಗ್ಗೆ. ಮತ್ತು ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಏನು ಸತ್ಯ ನಡೆದಿದೆ ಅದನ್ನು ಹೊರಗಡೆ ಬರಬೇಕು, ಹೊರಗಿನ ಜನಕ್ಕೂ ಗೊತ್ತಾಗಬೇಕು ಇದ್ರ ಬಗ್ಗೆ. ಅದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ಪೂರ್ತಿ ಡೀಟೇಲ್ ಬಂದಮೇಲೆ ಇನ್ನಷ್ಟು ರಿಯಾಕ್ಷನ್ ನಾನು ಮಾಡ್ತೀನಿ.
ಇದ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಕೂಡ ಹೋರಾಟ ಕರೆ ಕೊಟ್ಟರು ಸರ್ ಮಂಡ್ಯದಲ್ಲಿ.
ಈ ನಡುವೆ
ಇವತ್ತು ರೈತರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸತ್ತಿರೋನು ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇರೋನಲ್ಲ, ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಪಾಪ ಅವನಿಗೆ. ಮರ್ಡರ್ ಕೇಸಲ್ಲಿಲ್ಲ, ಆಫ್ ಮರ್ಡರ್ ಕೇಸಲ್ಲಿಲ್ಲ, ಗಲಾಟೆಯಲ್ಲಿಲ್ಲ, ಏನೂ ಇಲ್ಲ. ಏನೋ ಹವ್ಯಾಸಕ್ಕೆ ಏನೋ ಮಾಡಿಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ದಿನನಿತ್ಯ ಈ ಥರದ್ದು ಕೋಟ್ಯಾಂತರ ಬರ್ತಾ ಇದೆ, ಲಕ್ಷಾಂತರ ಕೋಟ್ಯಾಂತರ ಈ ಥರ ಮೆಸೇಜ್ಗಳು, ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ಹಂಗೆ ಕೊಲೆ ಮಾಡೋಕ್ಕೆ ಹೋದರೆ ಈಗೆಲ್ಲ 1 ಕೋಟಿ ಜನ ಕೊಲೆ ಮಾಡಬೇಕಾಗ್ತದೆ. ಅದರಿಂದ ಇದನ್ನೆಲ್ಲ ಸ್ಪೋರ್ಟಿವ್ ಆಗಿ ತಗೊಬೇಕು. ಕಾನೂನಿದೆ, ಪೊಲೀಸರಿದ್ದಾರೆ, ಸಂಬಂಧಪಟ್ಟವರಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿ ಅವ್ರು ಕ್ರಮ ತೆಗೆದುಕೊಳ್ತಾ ಇದ್ರು. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥದ್ದು ಅದು ಈ ಸಣ್ಣ ವಿಚಾರ, ಕುಲ್ಲಕ್ಷ ವಿಚಾರ. ಇದು ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ಕಳಂಕ ಅಂತ ನನಗನ್ಸುತ್ತೆ.
ಆ ಕುಟುಂಬಕ್ಕೆ ಏನಾದ್ರು ಸಹಾಯ ಮಾಡ್ಬೇಕಂತ ಆಗ್ರಹ ಮಾಡ್ತಾರೆ ಸರ್ಕಾರಕ್ಕೆ ಸರ್. ರೇಣುಕಾಸ್ವಾಮಿ ಕುಟುಂಬ ಅವ್ರ ಹೆಂಡತಿ ಕೂಡ ಪ್ರೆಗ್ನೆಂಟ್ ಅಂತ ಸರ್.
ಸರ್ಕಾರ ಮಾನವೀಯತೆಯ ದೃಷ್ಟಿಯಿಂದ ಅವ್ರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇದ್ದವನೊಬ್ಬನೇ ಅವರು ದುಡಿಮೆ ಮಾಡುವಂಥವನು, ಅದು ಗರ್ಭಿಣಿ ಹೆಣ್ಮಗಳು. ಮಾನಸಿಕ ಚಿತ್ರಹಿಂಸೆಗಳನ್ನು ಎಷ್ಟೊಂದು ನೆನ್ನೆ ನೋಡಿದೆ ಅಮ್ಮ ಮತ್ತು ನಮ್ಮ ಮಗುಗೆ ಯಾರು ಗತಿ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಸೊ ಭಾಳ ಒಂಥರ ಕರುಳು ಕಿತ್ತು ಬರೋವಂಥ ಒಂದು ದೃಶ್ಯಗಳನ್ನು ನೋಡಿದ್ದೀನಿ ನೆನ್ನೆ ಮಾಧ್ಯಮದಲ್ಲಿ ಕೂಡ ನಾನು. ಇಂದ ಸರ್ಕಾರ ಇದ್ರ ಬಗ್ಗೆ ಅಲ್ಲಿನ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು, ಸಹಾಯ ಮಾಡಬೇಕು, ವಿಶೇಷವಾಗಿ ಆ ಹೆಣ್ಮಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ.
ಈ ನಡುವೆ ಕೆಲ ಸಚಿವರು ಜೊತೆಲಿ ಒಂದಷ್ಟು ಶಾಸಕರು.
ಬಟ್ ಹೋಮ್ ಮಿನಿಸ್ಟ್ರು ಯಾರೂ ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಹೋಮ್ ಮಿನಿಸ್ಟ್ರು ಯಾರು ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾವು ಹೋಮ್ ಮಿನಿಸ್ಟ್ರ್ ಹೇಳಿಕೆಯನ್ನು ನೋಡಿದ್ದೀನಿ. ಮತ್ತು ಈ ಥರದ ವಿಚಾರಕ್ಕೆ, ಮರ್ಡರ್ ಕೇಸ್ಗೆ ಯಾರು ಒತ್ತಡ ಹಾಕುವಂಥದ್ದು ಈ ಥರದ್ದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಯಾರೂ ಮಾಡಬಾರ್ದು, ನಾನು ಮಾಡಿಲ್ಲ, ನೀವು ಮಾಡಬೇಡಿ ಅಂತ ವಿನಂತಿಯನ್ನು ಮಾಡ್ತೀನಿ ಎಲ್ಲ ನಮ್ಮ ಶಾಸಕರು.
ಪದೇ ಪದೇ ದರ್ಶನ್ ಅವರು ವಿವಾದವನ್ನು ಮೈ ಮೇಲೆ ಎಳೆದುಕೊಳ್ತಿದ್ದಾರೆ. ಈಗ ಕೊಲೆ ಆರೋಪ ಅವ್ರ ಮೇಲೆ ಇದೆ ಸರ್. ರೇಣುಕಾಸ್ವಾಮಿ ಅವರ ಕಟ್ಟ ಅಭಿಮಾನಿಯನ್ನೇ ಅವರು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ದರ್ಶನ್ ಪ್ರಕರಣದ ಬಗ್ಗೆ, ಕೊಲೆ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್? ಕೊಲೆ ಆರೋಪ.
ನೋಡಿ, ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಸಿನಿಮಾ ಆ್ಯಕ್ಟ್ರ್ ಇರ್ಬೋದು, ಅಥವಾ ಉದ್ಯಮಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಕಾನೂನು ಒಂದೇ. ಅವನೊಬ್ಬ ಪಾಪ ಅಮಾಯಕ, ಅದನ್ನು ನೋಡಿದ್ರೆ ನಮಗೂ ಭಾಳ ನೋವಾಗುತ್ತೆ. ಅವರ ಹೆಂಡ್ತಿನೂ ಕೂಡ 5 ತಿಂಗಳ ಗರ್ಭಿಣಿ ಅಂತ ಕೇಳಿ ಇನ್ನೂ ಅಷ್ಟು ಭಾಳ ನೋವಾಯಿತು. ಬುದ್ಧಿ ಹೇಳಿ ಕಳಿಸ್ಬೋದಾಯಿತು. ಅಥವಾ ಸಂಬಂಧಪಟ್ಟಂಥ ಕ್ರೈಮ್ ಬ್ಯಾಚ್ಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರೇ ಬುದ್ಧಿ ಕಲಿಸ್ತಾ ಇದ್ರು, ಇನ್ನೆಂದು ಆ ಥರ ಮಾಡ್ದಂಗೆ ಅವ್ರಿಗೆ ಬುದ್ಧಿಯನ್ನು ಕಲಿಸ್ತಾ ಇದ್ರು. ಅದನ್ನು ಬಿಟ್ಟು ಕಾನೂನನ್ನು ಕೈಗೆ ತೆಗೆದುಕೊಂಡು ಸುಮಾರು 13-14 ಜನ ಹೊಡೆದಿರೋ ಅಂಥದ್ದು ಭಾಳ ಖಂಡನೀಯವಾದಂಥ ಒಂದು ವಿಚಾರ. ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ, ಹಲವಾರು ಜನನ ಬಂಧಿಸಿದ್ದಾರೆ, ಕ್ರಮ ತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಮತ್ತು ಮಾಧ್ಯಮಕ್ಕೂ ಕೂಡ ಅಲ್ಲಿ ಚಿತ್ರೀಕರಣ ಮಾಡುವಂಥದ್ದಕ್ಕೆ, ಅಲ್ಲಿ ಬರುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಎನ್ಕ್ವೈರಿ, ಇದೆಲ್ಲ ಕೂಡ ಮಾಧ್ಯಮಕ್ಕೂ ಗೊತ್ತಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಈ ಘಟನೆಯನ್ನು ನಾನು ಪೊಲೀಸರು ಸರಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಅಲ್ಲಿ 144 ಸೆಕ್ಷನ್ ಹಾಕಿದ್ದಾರೆ.
ಸರ್, 144 ಸೆಕ್ಷನ್ ಹಾಕಿರೋದು ಠಾಣೆಯ ಸುತ್ತಮುತ್ತ, ಮತ್ತೆ ಉಳಿದಂತ ಕಂಪ್ಲೇಂಟ್ ಕೊಡೋದಕ್ಕೆ ಯಾರು ಹೋಗ್ತಿದ್ದಾರೆ, ಅವ್ರಿಗೆ ಯಾರು ಕೂಡ ಅವಕಾಶ ಇಲ್ಲ ಅನ್ನುವಂಥ ವಿಚಾರ. ವರದಿಗೆ ಹೋದಂತ ಮಾಧ್ಯಮಗಳನ್ನ ACP ತಳ್ಳಾಡಿರುವಂತದ್ದು, ಇಡೀ ಪೊಲೀಸ್ ಠಾಣೆಗೆ ಶಾಮಿಯಾನವನ್ನ ಹಾಕಿದ್ದಾರೆ. ಪೊಲೀಸ್ ಠಾಣೆಯ ಬಾಗಿಲನ್ನ ಮುಚ್ಚಿ ಗೇಟ್ಗೆ ಕೂಡ ಶಾಮಿಯಾನ ಹಾಕಿರುವಂತದ್ದು, ಒಳಗೆ ಏನ್ ನಡೀತಿದೆ ಅನ್ನುವಂಥದ್ದು ಹೊರ ಜಗತ್ತಿಗೆ ಕಾಣದೇ ಇರುವಂತ ರೀತಿಯ ಒಂದು ವಾತಾವರಣನ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಸೃಷ್ಟಿ ಮಾಡಿದ್ದಾರೆ.
ಒಳಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗಬಾರ್ದು ಅನ್ನೋಂಥದ್ದು ಅವ್ರ ಉದ್ದೇಶ.
ನನಗನ್ಸ್ತೈತೆ ಅವ್ರಿಗೆ ಭಯ ಬಂದ್ಬಿಟ್ಟಿರ್ಬೇಕು. ಯಾಕಂದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿರೋದು ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಕ್ರೈಮ್ ರೇಟು 40% ಜಾಸ್ತಿ ಆಗಿರೋದು ಗೊತ್ತಿದೆ. ಮೊನ್ನೆ ಕೂಡ ದಾವಣಗೆರೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರ ಕಾರ್ನೆಲ್ಲ ಹೊಡೆದಾಕಿದ್ದಾರೆ. ಇದೇ ನಗರದ ಇಬ್ಬರು ಮುಸ್ಲಿಂ ಮಹಿಳೆ ಅಲ್ಲಿನ ಸಭ್ಯ ಕಪ್ಪ ವ್ಯವಸ್ಥೆಯಲ್ಲಿ ಅದಕ್ಕೆ ಪೊಲೀಸ್ ಸ್ಟೇಷನ್ ಯಾರು ಕೊಡೋಕೆ ಬಿಡದೆ ಮಾಡಿದ್ದೀರಿ. ಏನು ನಾವು ಕಾಶ್ಮೀರದಲ್ಲಿದ್ದೀರಾ? ನಾವು ಕಾಶ್ಮೀರದಲ್ಲಿದ್ದೀರಾ? ಏನೋ ಟೆರರಿಸ್ಟ್ ದಾಳಿಗಳು ನಡೆಯುತ್ತೆ ಅಲ್ಲಿ, ಪಾಕಿಸ್ತಾನದ ಬಾರ್ಡ್ರ್ ಲೈನ್ ಇದೆಯಲ್ಲ, ಅಲ್ಲಿದ್ದೀರಾ? ನಾವು ಕರ್ನಾಟಕದಲ್ಲಿದ್ದೀರಾ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಇದಕ್ಕಿಂತ ಸ್ಪಷ್ಟ ನಿದರ್ಶನ ಬೇರೆ ಏನೂ ಇಲ್ಲ. ಇದಕ್ಕೆ ಏನಾಗೋಗ್ತೈತೆ? ಪೊಲೀಸರಿಗೆ ಆ ಥರದ ಶಕ್ತಿ ಇಲ್ವಾ? ಒಂದು ರಿಸರ್ವ್ ವ್ಯಾನ್ ಅಲ್ಲ ಅಂದ್ರೆ 10 ರಿಸರ್ವ್ ವ್ಯಾನ್ ತರ್ಸ್ಕೊಂಡು ನಿಲ್ಸ್ಕೊಂಡ್ಲಿ. ಈಗೇನು ಬೇರೆ ಏನು ಗಲಾಟೆನೂ ಇಲ್ಲಲ್ಲ, ಎಲ್ಲೂ ನಿಲ್ಸ್ಕೊಂಡ್ಲಿ ತಂದು ಬೇಕಾದರೆ. ಆದರೆ ಇದನ್ನು ಚಿತ್ರೀಕರಣ ಮಾಡಬಾರ್ದು, ಈ ಥರ ಏನೋ ಏನಿದೆ ಇದರಲ್ಲಿ? ಅದರಿಂದ ಮಾಧ್ಯಮನ ಹೊರಗಿಟ್ಟಿರುವಂಥದ್ದು, ಮಾಧ್ಯಮದ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಒಳ್ಳೆಯ ನಡವಳಿಕೆ ಅಲ್ಲ, ಇದನ್ನು ಖಂಡಿಸ್ತೇನೆ.
ಸರ್, ದರ್ಶನ್ ಅವರ ವಿಚಾರದಲ್ಲಿ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ ಸರ್. ಸಿನಿಮಾದಿಂದ ಬ್ಯಾನ್ ಮಾಡಬೇಕು ಅವ್ರನ್ನ, ಸಾಕಷ್ಟು ಕೆಟ್ಟ ಹೆಸರು ಬರ್ತಾ ಇದೆ ಕರ್ನಾಟಕಕ್ಕೆ, ಸ್ಯಾಂಡಲ್ವುಡ್ಗೆ ಅಂತೆಲ್ಲ ಒಂದು ಅಭಿಪ್ರಾಯಗಳು ಬರ್ತಾ ಇದಾವೆ ಸರ್. ಬಿಜೆಪಿ ಏನ್ ಆಗ್ರಹ ಮಾಡುತ್ತೆ ಸರ್?
ಇಲ್ಲ, ಇಡೀ ದೇಶದಲ್ಲಿ ಸುದ್ದಿಯಾಗಿದೆ. ನಾನು ನಿನ್ನೆ ನೋಡಿದೆ, ಇಡೀ ದೇಶದಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಚಾನಲ್ಲು, ಹಿಂದಿ ಚಾನಲಲ್ಲೂ ಕೂಡ ಈ ಸುದ್ದಿ ಹೋಗ್ತಾ ಇರೋದು ಕೂಡ ಒಂದು ಆಘಾತಕಾರಿ. ಇದರಿಂದ ಆ ಫಿಲಂ ಚೇಂಬರ್ ಅಲ್ಲಿ ಅಧ್ಯಕ್ಷ ಮತ್ತೆ ಸತ್ ಏನು ಹೊರಗಡೆ ಬರ್ಬೇಕು, ಜನತೆ ಹೊರಗಡೆ ಬಂದ್ಮೇಲೆ ಇನ್ನು
ಕೊಡ್ಬೇಕು ಅಂತ ರೈತ ಪ್ರತಿಭಟನೆ ಮಾಡ್ತಾರೆ.
ಯಾವುದೇ ಕ್ರಿಮಿನಲ್ ಇನ್ನ ನನಗೆ ಗೊತ್ತು, ಕ್ರಿಮಿನಲ್ ಮರ್ಡರ್ ಕೇಸ್ ಏನು ಇಲ್ಲ, ಏನೋ ಹವ್ಯಾಸಕ್ಕೆ ಏನೋ ಮಾಡಿಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ದಿನನಿತ್ಯ ಈ ಥರದ್ದು ಕೋಟ್ಯಾಂತರ ಬರ್ತಾ ಇದೆ, ಲಕ್ಷಾಂತರ ಕೋಟ್ಯಾಂತರ ಈ ಥರ ಮೆಸೇಜ್ಗಳು ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ಹಂಗೆ ಕೊಲೆ ಮಾಡೋಕ್ಕೆ ಹೋದರೆ ಈಗೆಲ್ಲ 1 ಕೋಟಿ ಜನ ಕೊಲೆ ಮಾಡಬೇಕಾಗ್ತದೆ. ಅದರಿಂದ ಇದನ್ನೆಲ್ಲ ಸ್ಪೋರ್ಟಿವ್ ಆಗಿ ತಗೊಬೇಕು. ಕಾನೂನಿದೆ, ಪೊಲೀಸರಿದ್ದಾರೆ, ಸಂಬಂಧಪಟ್ಟವ್ರಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿ ಅವ್ರು ಕ್ರಮ ತೆಗೆದುಕೊಳ್ತಾ ಇದ್ರು. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥದ್ದು ಅದು ಈ ಸಣ್ಣ ವಿಚಾರ, ಕುಲ್ಲಕ್ಷ ವಿಚಾರ. ಇದು ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ಕಳಂಕ ಅಂತ ನಾನು ಅನಿಸುತ್ತೆ.
ಆ ಕುಟುಂಬಕ್ಕೆ ಏನಾದ್ರು ಸಹಾಯ ಮಾಡ್ಬೇಕಂತ ಆಗ್ರಹ ಮಾಡ್ತಾರೆ ಸರ್ಕಾರಕ್ಕೆ ಸರ್. ರೇಣುಕಾಸ್ವಾಮಿ ಕುಟುಂಬ, ಅವರ ಹೆಂಡತಿ ಕೂಡ ಪ್ರೆಗ್ನೆಂಟ್ ಆಗಿದ್ದಾರೆ.
ಸರ್ಕಾರ ಮಾನವೀಯತೆಯ ದೃಷ್ಟಿಯಿಂದ ಅವ್ರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇದ್ದವನೊಬ್ಬನೇ ಅವರು ದುಡಿಮೆ ಮಾಡುವಂಥವನು, ಅದು ಗರ್ಭಿಣಿ ಹೆಣ್ಮಗಳು. ಮಾನಸಿಕ ಚಿತ್ರಹಿಂಸೆಗಳನ್ನು ಎಷ್ಟೊಂದು ನೆನ್ನೆ ನೋಡಿದ ಅಮ್ಮ ಮತ್ತು ನಮ್ಮ ಮಗುಗೆ ಯಾರ ಗತಿ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಸೊ ಭಾಳ ಒಂಥರ ಕರುಳು ಕಿತ್ತು ಬರೋವಂಥ ಒಂದು ದೃಶ್ಯಗಳನ್ನು ನೋಡಿದ್ದೀನಿ ನನ್ನ ಮಾಧ್ಯಮದಲ್ಲಿ ಕೂಡ ನಾನು. ಇಂದ ಸರ್ಕಾರ ಇದ್ರ ಬಗ್ಗೆ ಅಲ್ಲಿನ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು, ಮತ್ತು ಅವರಿಗೆ ಸಹಾಯ ಮಾಡಬೇಕು, ಅವರಿಗೆ ಆ ಕುಟುಂಬಕ್ಕೆ, ವಿಶೇಷವಾಗಿ ಆ ಹೆಣ್ಮಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ.
ಈ ನಡುವೆ ಕೆಲ ಸಚಿವರು ಜೊತೆಲಿ ಒಂದಷ್ಟು ಶಾಸಕರು ದರ್ಶನ್ ಬಿಡುಗಡೆ ಮಾಡಬೇಕು ಅಥವಾ ಸಹಾಯ ಮಾಡಬೇಕು, ಯಾವುದೇ ರೀತಿ ಶಿಕ್ಷೆ ಆಗ್ಬಾರ್ದು ಅನ್ನೋಂಥ ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಆಗ್ತದೆ.
ಒತ್ತಡವನ್ನ ಸಿಎಂ ಮುಂದ್ಗಡೆ ತರ್ತಾ ಇದ್ದಾರೆ.
ಬಟ್ ಹೋಮ್ ಮಿನಿಸ್ಟ್ರು ಯಾರೂ ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಹೋಮ್ ಮಿನಿಸ್ಟ್ರು ಯಾರು ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾವು ಹೋಮ್ ಮಿನಿಸ್ಟ್ರ್ ಹೇಳಿಕೆಯನ್ನು ನೋಡಿದ್ದೀನಿ. ಮತ್ತು ಈ ಥರದ ವಿಚಾರಕ್ಕೆ, ಮರ್ಡರ್ ಕೇಸ್ಗೆ ಯಾರು ಒತ್ತಡ ಹಾಕುವಂಥದ್ದು ಈ ಥರದ್ದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಯಾರೂ ಮಾಡಬಾರ್ದು, ನಾನು ಮಾಡಿಲ್ಲ, ನೀವು ಮಾಡಬೇಡಿ ಅಂತ ವಿನಂತಿಯನ್ನು ಮಾಡ್ತೀನಿ. ಎಲ್ಲ ನಮಸ್ಕಾರ.
ಪದೇ ಪದೇ ದರ್ಶನ್ ಅವರು ವಿವಾದವನ್ನು ಮೈ ಮೇಲೆ ಎಳೆದುಕೊಳ್ತಿದ್ದಾರೆ. ಈಗ ಕೊಲೆ ಆರೋಪ ಅವ್ರ ಮೇಲೆ ಇದೆ ಸರ್. ರೇಣುಕಾಸ್ವಾಮಿ ಅವರ ಕಟ್ಟ ಅಭಿಮಾನಿಯನ್ನೇ ಅವರು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ದರ್ಶನ್ ಪ್ರಕರಣದ ಬಗ್ಗೆ, ಕೊಲೆ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್? ಕೊಲೆ ಆರೋಪ.
ನೋಡಿ, ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಸಿನಿಮಾ ಆ್ಯಕ್ಟ್ರ್ ಇರ್ಬೋದು, ಅಥವಾ ಉದ್ಯಮಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಕಾನೂನು ಒಂದೇ. ಅವನೊಬ್ಬ ಪಾಪ ಅಮಾಯಕ, ಅದನ್ನು ನೋಡಿದ್ರೆ ನಮಗೂ ಭಾಳ ನೋವಾಗುತ್ತೆ. ಅವರ ಹೆಂಡ್ತಿನೂ ಕೂಡ 5 ತಿಂಗಳ ಗರ್ಭಿಣಿ ಅಂತ ಕೇಳಿ ಇನ್ನೂ ಅಷ್ಟು ಭಾಳ ನೋವಾಯಿತು. ಬುದ್ಧಿ ಹೇಳಿ ಕಳಿಸ್ಬೋದಾಯಿತು. ಅಥವಾ ಸಂಬಂಧಪಟ್ಟಂಥ ಕ್ರೈಮ್ ಬ್ಯಾಚ್ಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರೇ ಬುದ್ಧಿ ಕಲಿಸ್ತಾ ಇದ್ರು, ಇನ್ನೆಂದು ಆ ಥರ ಮಾಡ್ದಂಗೆ ಅವ್ರಿಗೆ ಬುದ್ಧಿಯನ್ನು ಕಲಿಸ್ತಾ ಇದ್ರು. ಅದನ್ನು ಬಿಟ್ಟು ಕಾನೂನನ್ನು ಕೈಗೆ ತೆಗೆದುಕೊಂಡು ಸುಮಾರು 13-14 ಜನ ಹೊಡೆದಿರೋ ಅಂಥದ್ದು ಭಾಳ ಖಂಡನೀಯವಾದಂಥ ಒಂದು ವಿಚಾರ. ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ, ಹಲವಾರು ಜನನ ಬಂಧಿಸಿದ್ದಾರೆ, ಕ್ರಮ ತೆಗೆದುಕೊಳ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಮತ್ತು ಮಾಧ್ಯಮಕ್ಕೂ ಕೂಡ ಅಲ್ಲಿ ಚಿತ್ರೀಕರಣ ಮಾಡುವಂಥದ್ದಕ್ಕೆ, ಅಲ್ಲಿ ಬರುವಂಥದ್ದು, ಪೊಲೀಸ್ ಸ್ಟೇಷನ್ಗೆ ಎನ್ಕ್ವೈರಿ, ಇದೆಲ್ಲ ಕೂಡ ಮಾಧ್ಯಮಕ್ಕೂ ಗೊತ್ತಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಈ ಘಟನೆಯನ್ನು ನಾನು ಪೊಲೀಸರು ಸರಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಅಲ್ಲಿ 144 ಸೆಕ್ಷನ್ ಹಾಕಿದ್ದಾರೆ,
ಸರ್, 144 ಸೆಕ್ಷನ್ ಹಾಕಿರೋದು ಠಾಣೆಯ ಸುತ್ತಮುತ್ತ, ಮತ್ತೆ ಉಳಿದಂತ ಕಂಪ್ಲೇಂಟ್ ಕೊಡೋದಕ್ಕೆ ಯಾರು ಹೋಗ್ತಿದ್ದಾರೆ ಅವ್ರಿಗೆ ಯಾರು ಕೂಡ ಅವಕಾಶ ಇಲ್ಲ ಅನ್ನುವಂಥ ವಿಚಾರ. ವರದಿಗೆ ಹೋದಂತ ಮಾಧ್ಯಮಗಳನ್ನ ACP ತಳ್ಳಾಡಿರುವಂತದ್ದು, ಇಡೀ ಪೊಲೀಸ್ ಠಾಣೆಗೆ ಶಾಮಿಯಾನವನ್ನ ಹಾಕಿದ್ರು, ಪೊಲೀಸ್ ಠಾಣೆಯ ಬಾಗಿಲನ್ನ ಮುಚ್ಚಿ ಗೇಟ್ಗೆ ಕೂಡ ಶಾಮಿಯಾನ ಹಾಕಿರುವಂತದ್ದು, ಒಳಗೆ ಏನ್ ನಡೀತಿದೆ ಅನ್ನುವಂಥದ್ದು ಹೊರ ಜಗತ್ತಿಗೆ ಕಾಣದೇ ಇರುವಂತ ರೀತಿಯ ಒಂದು ವಾತಾವರಣನ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಸೃಷ್ಟಿ ಮಾಡಿದ್ದಾರೆ.
ಒಳಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗಬಾರ್ದು ಅನ್ನೋಂಥದ್ದು ಅವ್ರ ಉದ್ದೇಶ.
ನನಗನ್ಸ್ತೈತೆ ಅವ್ರಿಗೆ ಭಯ ಬಂದ್ಬಿಟ್ಟಿರ್ಬೇಕು. ಯಾಕಂದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿರೋದು ಪ್ರಪಂಚಕ್ಕೆ ಗೊತ್ತಿರುವಂಥದ್ದು. ಕ್ರೈಮ್ ರೇಟು 40% ಜಾಸ್ತಿ ಆಗಿರೋದು ಗೊತ್ತಿದೆ. ಮೊನ್ನೆ ಕೂಡ ದಾವಣಗೆರೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರ ಕಾರ್ನೆಲ್ಲ ಹೊಡೆದಾಕಿದ್ದಾರೆ. ಇದೇ RR ನಗರದಲ್ಲಿ ಮೂವರು ಮುಸ್ಲಿಂ ಮಹಿಳೆಯರು ಹೋಗಿ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್, ಲೇಡಿ ಸಬ್ ಇನ್ಸ್ಪೆಕ್ಟ್ರೆ ಕಪಾಳ ಮೋಕ್ಷನೂ ಕೂಡ ಮಾಡಿದ್ದಾರೆ. ಅದಕ್ಕೋಸ್ಕರ ನನಗನ್ಸ್ತೈತೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದ ಸರ್ಕಾರದ ಕೈಯಲ್ಲಿ ಇಲ್ಲ ಅನಿಸುತ್ತೆ. ಅದಕ್ಕೆ ಭಯಭೀತರಾಗಿ ಇಡೀ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿ ಯಾರನ್ನೂ ಒಳಗಡೆ ಬಿಡದೆ, ಕಂಪ್ಲೇಂಟ್ ಕೊಡೋಕೆ ಬರೋರ್ನೂ ಬಿಡದೆ, ಮಾಧ್ಯಮನೂ ಬಿಡದೆ ಮಾಡ್ತಾ ಇರೋದು. ಎಲ್ಲಿದ್ದೀರಿ? ಏನಿದು? ನಾವು ಕಾಶ್ಮೀರದಲ್ಲಿದ್ದೀರಾ? ನಾವು ಕಾಶ್ಮೀರದಲ್ಲಿದ್ದೀರಾ? ಏನೋ ಟೆರರಿಸ್ಟ್ ದಾಳಿಗಳು ನಡೆಯುತ್ತೆ ಅಲ್ಲಿ, ಪಾಕಿಸ್ತಾನದ ಬಾರ್ಡ್ರ್ ಲೈನ್ ಇದೆಯಲ್ಲ, ಅಲ್ಲಿದ್ದೀರಾ? ನಾವು ಕರ್ನಾಟಕದಲ್ಲಿದ್ದೀರಾ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಇದಕ್ಕಿಂತ ಸ್ಪಷ್ಟ ನಿದರ್ಶನ ಬೇರೆ ಏನೂ ಇಲ್ಲ. ಇದಕ್ಕೆ ಏನಾಗೋಗ್ತೈತೆ? ಪೊಲೀಸರಿಗೆ ಆ ಥರದ ಶಕ್ತಿ ಇಲ್ವಾ? ಒಂದು ರಿಸರ್ವ್ ವ್ಯಾನ್ ಅಲ್ಲ ಅಂದ್ರೆ 10 ರಿಸರ್ವ್ ವ್ಯಾನ್ ತರ್ಸ್ಕೊಂಡು ನಿಲ್ಸ್ಕೊಂಡ್ಲಿ. ಈಗೇನು ಬೇರೆ ಏನು ಗಲಾಟೆನೂ ಇಲ್ಲಲ್ಲ, ಎಲ್ಲೂ ನಿಲ್ಸ್ಕೊಂಡ್ಲಿ ತಂದು ಬೇಕಾದರೆ. ಆದರೆ ಇದನ್ನು ಚಿತ್ರೀಕರಣ ಮಾಡಬಾರ್ದು, ಈ ಥರ ಏನೋ ಏನಿದೆ ಇದರಲ್ಲಿ?
ಅದರಿಂದ ಮಾಧ್ಯಮನ ಹೊರಗಿಟ್ಟಿರುವಂಥದ್ದು, ಮಾಧ್ಯಮದ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಒಳ್ಳೆಯ ನಡವಳಿಕೆ ಅಲ್ಲ, ಇದನ್ನು ಖಂಡಿಸ್ತೇನೆ.
ದರ್ಶನ್ ಅವರ ವಿಚಾರದಲ್ಲಿ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ ಸರ್. ಸಿನಿಮಾದಿಂದ ಬ್ಯಾನ್ ಮಾಡಬೇಕು ಅವ್ರನ್ನ, ಸಾಕಷ್ಟು ಕೆಟ್ಟ ಹೆಸರು ಬರ್ತಾ ಇದೆ ಕರ್ನಾಟಕಕ್ಕೆ, ಸ್ಯಾಂಡಲ್ವುಡ್ಗೆ ಅಂತೆಲ್ಲ ಒಂದು ಅಭಿಪ್ರಾಯಗಳು ಬರ್ತಾ ಇದೆ ಸರ್. ಬಿಜೆಪಿ ಏನು ಆಗ್ರಹ ಮಾಡುತ್ತೆ ಸರ್?
ಇಲ್ಲ, ಇಡೀ ದೇಶದಲ್ಲಿ ಸುದ್ದಿಯಾಗಿದೆ. ನಾನು ನಿನ್ನೆ ನೋಡಿದೆ, ಇಡೀ ದೇಶದಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಚಾನಲ್ಲು, ಹಿಂದಿ ಚಾನಲಲ್ಲೂ ಕೂಡ ಈ ಸುದ್ದಿ ಹೋಗ್ತಾ ಇರೋದು ಕೂಡ ಒಂದು ಆಘಾತಕಾರಿ. ಇದರಿಂದ ಆ ಫಿಲಮ್ ಚೇಂಬರ್ ಅಲ್ಲಿನ ಚುನಾಯಿತ ಅಧ್ಯಕ್ಷರು ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದು, ನನ್ನೇನು ಕೂಡ ನಾನು ಪ್ರತಿಭಟನೆ ಮಾಡ್ತಾ ಇರೋದನ್ನು ನೋಡಿದೆ ಫಿಲಮ್ ಚೇಂಬರ್ ಮುಂದೆ. ಅವ್ರ ಕ್ರಮ ತೆಗೆದುಕೊಳ್ಬೇಕು ಇದ್ರ ಬಗ್ಗೆ. ಮತ್ತು ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ಏನು ಸತ್ಯ ನಡೆದಿದೆ ಅದನ್ನು ಹೊರಗಡೆ ಬರಬೇಕು, ಹೊರಗಿನ ಜನಕ್ಕೂ ಗೊತ್ತಾಗಬೇಕು ಇದ್ರ ಬಗ್ಗೆ. ಅದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ಪೂರ್ತಿ ಡೀಟೇಲ್ ಬಂದಮೇಲೆ ಇನ್ನಷ್ಟು ರಿಯಾಕ್ಷನ್ ನಾನು ಮಾಡ್ತೀನಿ. ನಾನು
ಇದ್ರ ನಡುವೆ
ಇದ್ರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಕೂಡ ಹೋರಾಟ ಕರೆ ಕೊಟ್ಟರು ಸರ್ ಮಂಡ್ಯದಲ್ಲಿ. ಇವತ್ತು ರೈತರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಸತ್ತಿರೋನು ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇರೋನಲ್ಲ, ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಪಾಪ ಅವನಿಗೆ. ಮರ್ಡರ್ ಕೇಸಲ್ಲಿಲ್ಲ, ಆಫ್ ಮರ್ಡರ್ ಕೇಸಲ್ಲಿಲ್ಲ, ಗಲಾಟೆಯಲ್ಲಿಲ್ಲ, ಏನೂ ಇಲ್ಲ. ಏನೋ ಹವ್ಯಾಸಕ್ಕೆ ಏನೋ ಮಾಡಿಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ದಿನನಿತ್ಯ ಈ ಥರದ್ದು ಕೋಟ್ಯಾಂತರ ಬರ್ತಾ ಇದೆ, ಲಕ್ಷಾಂತರ ಕೋಟ್ಯಾಂತರ ಈ ಥರ ಮೆಸೇಜ್ಗಳು, ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ಎಲ್ಲರೂ ಹಂಗೆ ಕೊಲೆ ಮಾಡೋಕ್ಕೆ ಹೋದರೆ ಈಗೆಲ್ಲ 1 ಕೋಟಿ ಜನ ಕೊಲೆ ಮಾಡಬೇಕಾಗ್ತದೆ. ಅದರಿಂದ ಇದನ್ನೆಲ್ಲ ಸ್ಪೋರ್ಟಿವ್ ಆಗಿ ತಗೊಬೇಕು. ಕಾನೂನಿದೆ, ಪೊಲೀಸರಿದ್ದಾರೆ, ಸಂಬಂಧಪಟ್ಟವರಿಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿ ಅವ್ರು ಕ್ರಮ ತೆಗೆದುಕೊಳ್ತಾ ಇದ್ರು. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥದ್ದು ಅದು ಈ ಸಣ್ಣ ವಿಚಾರ, ಕುಲ್ಲಕ್ಷ ವಿಚಾರ. ಇದು ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ಕಳಂಕ ಅಂತ ನನಗನ್ಸುತ್ತೆ.
ಆ ಕುಟುಂಬಕ್ಕೆ ಏನಾದ್ರು ಸಹಾಯ ಮಾಡ್ಬೇಕಂತ ಆಗ್ರಹ ಮಾಡ್ತಾರೆ ಸರ್ಕಾರಕ್ಕೆ ಸರ್. ರೇಣುಕಾಸ್ವಾಮಿ ಕುಟುಂಬ, ಅವ್ರ ಹೆಂಡತಿ ಕೂಡ ಪ್ರೆಗ್ನೆಂಟ್ ಆಗಿದ್ದಾರೆ.
ಸರ್ಕಾರ ಮಾನವೀಯತೆಯ ದೃಷ್ಟಿಯಿಂದ ಅವ್ರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇದ್ದವನೊಬ್ಬನೇ ಅವರು ದುಡಿಮೆ ಮಾಡುವಂಥವನು, ಅದು ಗರ್ಭಿಣಿ ಹೆಣ್ಮಗಳು, ಮಾನಸಿಕ ಚಿತ್ರಹಿಂಸೆಗಳನ್ನು ಎಷ್ಟು ಅನ್ಭವಿಸ್ ನೆನ್ನೆ ನೋಡಿದೆ ಅಮ್ಮ ಮತ್ತು ನಮ್ಮ ಮಗುಗೆ ಯಾರು ಗತಿ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಸೊ ಭಾಳ ಒಂಥರ ಕರುಳು ಕಿತ್ತು ಬರೋವಂಥ ಒಂದು ದೃಶ್ಯಗಳನ್ನು ನೋಡಿದ್ದೀನಿ ನನ್ನ ಮಾಧ್ಯಮದಲ್ಲಿ ಕೂಡ ನಾನು. ಇಂದ ಸರ್ಕಾರ ಇದ್ರ ಬಗ್ಗೆ ಅಲ್ಲಿನ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು, ಮತ್ತು ಅವರಿಗೆ ಸಹಾಯ ಮಾಡಬೇಕು, ಅವರಿಗೆ ಆ ಕುಟುಂಬಕ್ಕೆ, ವಿಶೇಷವಾಗಿ ಆ ಹೆಣ್ಮಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ.
ಈ ನಡುವೆ ಕೆಲ ಸಚಿವರು ಜೊತೆಲಿ ಒಂದಷ್ಟು ಶಾಸಕರು ದರ್ಶನ್ ಬಿಡುಗಡೆ ಮಾಡಬೇಕು ಅಥವಾ ಸಹಾಯ ಮಾಡಬೇಕು, ಯಾವುದೇ ರೀತಿ ಶಿಕ್ಷೆ ಆಗ್ಬಾರ್ದು ಅನ್ನೋಂಥ ಒತ್ತಡವನ್ನು ಕೂಡ ಆಗ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಆಗ್ತದೆ.
ಒತ್ತಡವನ್ನ ಸಿಎಂ
ಬಟ್ ಒಮ್ಮೆ ಹೇಳಿದ್ದಾರೆ ಅವರು, ಅದನ್ನು ಮಾಡ್ತೀನಿ.
ವಿವಾದವನ್ನು ಕೊಲೆ ಆರೋಪ, ಆರೋಪ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ರಾಜಕಾರಣಿ ಇರ್ಬೋದು, ಅದನ್ನ ಆಗತ್ತೆ ಕೇಳಿ ಇನ್ನೂ ಹೇಳಿ ಕಳಿಸ್ಬೋದಾಯ್ತು. ಸಂಬಂಧಪಟ್ಟ ಹೆಚ್ಚಿಗೆ ಕೊಂಡು ಸುಮಾರು 13 14 ಕದಿರೋ ಬಹಳ ಖಂಡನೀಯ. ಈಗಾಗಲೇ ಇದಾರಲ್ಲ ಅವರು ಇದ್ದಾರೆ ಮತ್ತೆ ಹೇಳ್ತಾರೆ ಅನ್ನೋ ವಿಶ್ವಾಸ ಅವರಲ್ಲ. ಮತ್ತು ಮಾಧ್ಯಮ ಮಾಡುವ ಎನ್ಕ್ವೈರಿ ಇದೆ, ಗೊತ್ತಾಗ ಅಭಿಪ್ರಾಯ. ಈ ಘಟನೆ ನಾನು ಕ್ರಮಗಳ
ಇರೋದು ಠಾಣೆಯ ಸುತ್ತಮುತ್ತ ಮತ್ತೆ ಕಂಪ್ಲೇಂಟ್ ಕೊಡೋಕೆ ಯಾರು ಹೋಗ್ತಿದ್ದಾರೆ, ಅವ್ರಿಗೆ ಯಾರು ಕೂಡ ಅವಕಾಶ ಇಲ್ಲ ಅನ್ನುವಂಥ ವಿಚಾರ. ಮಾಧ್ಯಮಗಳನ್ನ
ಒಳಗೆ ಏನಾಗ್ತಿದೆ ಗೊತ್ತಾಗಬಾರ್ದು ಅನ್ನೋದು ಅವ್ರ ಉದ್ದೇಶ.
ಕೂಡ ಶಾಮೀಲ್ ಒಳಗೆ ಏನ್ ನಡಿ ಕಾಣದೇ.
ಭಯ, ಯಾಕಂದ್ರೆ ವ್ಯವಸ್ಥೆ ಗೊತ್ತಿರೋ ಜಾಸ್ತಿ ಆಗಿರೋದು ಗೊತ್ತು. ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಹಾಕಿದ್ದಾರೆ, ಇಬ್ಬರು ಮಹಿಳೆ ಅಲ್ಲಿನ ಯಾರನ್ನೂ ಒಳಗಡೆ ಕೊಡೋಕೆ ಬರೋ ಏನು ಕಾಶ್ಮೀರದಲ್ಲಿದ್ದೀರ ಏನೋ ದಾಳಿಗಳು ನಡೆಯುತ್ತೆ ಅಲ್ಲಿ ಕನ್ನಡದಲ್ಲಿದೆ ಕ್ಷಣ ಬೇರೆ ಆ ಥರ ಒಂದು ತರ್ಸ್ಕೊಂಡು.
ಬೇಕಾದರೆ ಅದು ಒಳ್ಳೆಯ ನಡವಳಿಕೆ ಅಲ್ಲ.
ಸಾಕಷ್ಟು ಕರ್ನಾಟಕಕ್ಕೆ ಬರ್ತಾ ಇದೆ ಸರ್.
ಸುದ್ದಿಯಾಗಿದೆ ಇಡೀ ದೇಶದಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಹಿಂದಿ ಒಂದು ಆಘಾತ. ಇದರಿಂದ ಕ್ರಮ ಪ್ರತಿಭಟನೆ ನೋಡಿದೆ ಫಿಲಂ ಚೇಂಬರ್ ಮುಂದೆ ಬರಬೇಕು. ಇದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ, ರಿಯಾಕ್ಷನ್
ಸೂಕ್ತ ಕ್ರಮ ಕೈಗೊಳ್ಳ
ಸತ್ಯ ಯಾವ ನನಗೆ ಗೊತ್ತು, ಕ್ರಿಮಿನಲ್ ಆಫ್ ಮರ್ಡರ್ ಕೇಸ್ ಇಲ್ಲ, ಏನು ಇದ್ದಾನೆ ಅಂತ ಈಗ ಸೋಷಿಯಲ್ ಲಕ್ಷಾಂತರ ಎಲ್ಲ ನಾವು ಎಲ್ಲರೂ ಅಂದ್ರೆ ಈಗ 1 ಕೋಟಿ ಅದು ತಿಳಿಸ್ಬೇಕು. ಕ್ರಮ ತೆಗೆದು ಕಾನೂನು ವಿಚಾರ ಇಡೀ
ಕುಟುಂಬಕ್ಕೆ ಆಗ್ರಹ ಮಾಡ್ತಾರೆ ಸರ್ಕಾರ.
ಅವ್ರ ಕುಟುಂಬ ಸಹಾಯ ಅಂತ ಅನ್ಸುತ್ತೆ. ಯಾಕೆಂದರೆ ಇದ್ದವನೊಬ್ಬನೇ ಅವರು ದುಡಿಮೆ ಮಾಡುವಂಥವನು, ಅದು ಗರ್ಭಿಣಿ ಹೆಣ್ಮಗಳು. ಮಾನಸಿಕ ಚಿತ್ರಹಿಂಸೆಗಳನ್ನು ಎಷ್ಟೊಂದು ನೆನ್ನೆ ನೋಡಿದೆ ಅಮ್ಮ ಮತ್ತು ನಮ್ಮ ಮಗುಗೆ ಯಾರ ಗತಿ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ. ಸೊ ಭಾಳ ಒಂಥರ ಕರುಳು ಕಿತ್ತು ಬರೋವಂಥ ಒಂದು ದೃಶ್ಯಗಳನ್ನು ನೋಡಿದ್ದೀನಿ ನನ್ನ ಮಾಧ್ಯಮದಲ್ಲಿ ಕೂಡ ನಾನು. ಇಂದ ಸರ್ಕಾರ ಇದ್ರ ಬಗ್ಗೆ ಅಲ್ಲಿನ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು, ಮತ್ತು ಅವರಿಗೆ ಸಹಾಯ ಮಾಡಬೇಕು, ಅವರಿಗೆ ಆ ಕುಟುಂಬಕ್ಕೆ, ವಿಶೇಷವಾಗಿ ಆ ಹೆಣ್ಮಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀನಿ.
ಈ ನಡುವೆ ಕೆಲ ಸಚಿವರು ಜೊತೆಲಿ ಒಂದಷ್ಟು ಶಾಸಕರು ದರ್ಶನ್ ಬಿಡುಗಡೆ ಮಾಡಬೇಕು ಅಥವಾ ಸಹಾಯ ಮಾಡಬೇಕು, ಯಾವುದೇ ರೀತಿ ಶಿಕ್ಷೆ ಆಗ್ಬಾರ್ದು ಅನ್ನೋಂಥ ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತದೆ.
ಒತ್ತಡವನ್ನ ಸಿಎಂ ಮುಂದ್ಗಡೆ ತರ್ತಾ ಇದ್ದಾರೆ.
ಬಟ್ ಹೋಮ್ ಮಿನಿಸ್ಟ್ರು ಯಾರೂ ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಹೋಮ್ ಮಿನಿಸ್ಟ್ರು ಯಾರು ಒತ್ತಡ ಹಾಕಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾವು ಇವಾಗ ಹೋಮ್ ಮಿನಿಸ್ಟ್ರ್ ಹೇಳಿಕೆಯನ್ನು ನೋಡಿದ್ದೀನಿ. ಮತ್ತು ಈ ಥರದ ವಿಚಾರಕ್ಕೆ, ಮರ್ಡರ್ ಕೇಸ್ಗೆ ಯಾರು ಒತ್ತಡ ಹಾಕುವಂಥದ್ದು ಈ ಥರದ್ದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಯಾರು ಮಾಡಬಾರ್ದು.